Hi friends, welcome to K P S Property in Mysuru. ನಾನಿವತ್ತು ನಿಮಗೆ ತರ್ಟಿ ಫಾರ್ಟಿ ಡೂಪ್ಲೆಕ್ಸ್ ಹೌಸ್ನ ತೊಗೊಂಡು ಬಂದಿದ್ದೀನಿ. ಇದು ಬಂದು ಲೊಕೇಟ್ ಆಗಿರೋದು ದಟ್ಟಗಳ್ಳಿ ಹತ್ರ ಲೊಕೇಟ್ ಆಗಿದೆ. Newly construction, south facing site, east door ಮಾಡಿದ್ದಾರೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಫುಲ್ಲಿ ಫರ್ನಿಷಡ್ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು, ಆಲ್ ಟೀಕ್ ಇದೆ, ಗ್ರಾನೈಟ್ ಫ್ಲೋರಿಂಗ್ ಇದೆ, ಜಾಗ್ವಾರ್ ಫಿಟ್ಟಿಂಗ್ ಇದೆ. ಏನೇನಿದೆ, ಯಾವ ಥರ ಮಾಡಿದ್ದಾರೆ, ಯಾರೆಲ್ಲ ಒಂದು ಮನೆ ತೊಗೊಳ್ಬೇಕು, ಒಂದು ಒಳ್ಳೆ ಮನೆನ ಅಂತ ನೋಡ್ತಿರೋರು ಈ ಒಂದು ಪ್ರಾಪರ್ಟಿನ ಫುಲ್ ವಿಡಿಯೋ ನೋಡಿ, ಆವಾಗಲೇ ನಿಮಗೆ ಪೂರ್ತಿ ಅರ್ಥ ಆಗುತ್ತೆ. ಪ್ರೈಸ್ ಬಂದು ಒಂದು ಕೋಟಿ ತೊಂಬತ್ತೈದು ಲಕ್ಷ ಹೇಳ್ತೀರಾ, ನೆಗೋಷಿಯಬಲು, ಓನರ್ ವ್ಯಾಪಾರ ಇರುತ್ತೆ. ನೋಡಿ, ಇದು ರಿಂಗ್ ರೋಡ್ಗೆ ಭಾಳ ಕ್ಲೋಸ್ ಆಗಿರುವಂಥ ಪ್ರಾಪರ್ಟಿ ಇದು. South facing site, east door ಮಾಡಿದ್ದಾರೆ. ಸಿಟಿಗೆ ನಿಮಗೆ ಏಳು ಕಿಲೋಮೀಟ್ರ್ ಆಗುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು, ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಬನ್ನಿ, ಒಳಗಡೆ ಯಾವ್ಯಾವ ರೀತಿ ಮಾಡಿದ್ದಾರೆ, ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಎಲ್ಲಿ ಏನು ಯಾವ ಥರ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಆಯಿತಾ ಸಬ್ಸ್ಕ್ರೈಬು. ಬನ್ನಿ ಇವಾಗ ಒಳಗಡೆ ಹೋಗೋಣ, ಏನೇನಿದೆ ಅಂತ ತೋರಿಸ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಇದು ನಿಮಗೆ ಇಲ್ಲಿ ಕೂಡ ಒಂದು ಅಷ್ಟು ಸ್ಪೇಸ್ ಇದೆ, ಮತ್ತು ನಿಮಗೆ ಸುತ್ತ ಜಾಗ ಇದೆ. ಅದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಗ್ರಾ ಟೈಲ್ಸ್ ಯೂಸ್ ಮಾಡಿದ್ದಾರೆ. ಒಂದು ಮನೆಗೆ ಏನೇನೆಲ್ಲ ಅವಶ್ಯಕತೆ ಇದೆ ಅದನ್ನೆಲ್ಲ ಪ್ರೊವೈಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಕೂಡ ನಿಮಗೆ ಒಂದೂವರೆ ಅಡಿ ಜಾಗ ಬಿಟ್ಟಿದ್ದಾರೆ. ವಾಕ್ಯಬಲ್ ಡಿಸ್ಟೆನ್ಸಲ್ಲಿ ರಿಂಗ್ ರೋಡ್ ಇದೆ. ಅಂದರೆ ಇವಾಗ ನಿಮ್ಗೆ ಇಲ್ಲಿ ನೋಡಿ ಈ ಸಾಕೆಟ್ ಕೊಟ್ಟಿದ್ದಾರೆ. ಇವಾಗ ಎಲೆಕ್ಟ್ರಿಕಲ್ ಗಾಡಿಗಳು ಬರ್ತಿರೋದ್ರಿಂದ ಸಾಕೆಟ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಎರಡು ಸಾಕೆಟ್ ಪ್ರೊವೈಡ್ ಮಾಡಿದ್ದಾರೆ. ಒಂದು ಕಾರು, ಒಂದು ಬೈಕಿಗೆ ನೀವು ಯೂಸ್ ಮಾಡ್ಬೋದು. ಸುತ್ತ ಎಲ್ಲ ಮನೆಗಳಾಗಿದೆ, ಎಲ್ಲ ನಿಮಗೆ ರೆಡಿ ಟು ಮೂವ್ ಇರುವಂಥ ಮನೆ, ಕನ್ಸ್ಟ್ರಕ್ಷನ್ ಎಲ್ಲ ಆಗಿದೆ. ನೋಡಿ, ಇದು ಟೀಕು ಮೇನ್ ಡೋರು ಈಸ್ಟ್ಗೆ ಇಟ್ಟಿದ್ದಾರೆ. ಒಂದು ಕ್ವಾಲಿಟಿ ವರ್ಕ್ ಅಂತಲೇ ಹೇಳೋದು, ವರ್ಕ್ ಮಾಡಿದ್ದಾರೆ. ಈ ಕಡೆ ಕೂಡ ನಿಮಗೆ ಸೇಫ್ಟಿ ಡೋರ್ ಹಾಕಿದ್ದಾರೆ, ಯಾರು ಎಂಟ್ರಿ ಆಗಬಾರ್ದು ಅಂತ. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಹಾಲ್ ಬರುತ್ತೆ. ಒಂದು ಡಿಫ್ರೆಂಟ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಆಟೋ ಕಂಟ್ರೋಲ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಫಾಲ್ ಸೀಲಿಂಗ್ ಕೂಡ ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ನು, ಗ್ರಾನೈಟ್ ಫ್ಲೋರಿಂಗು. ಇದು ನಿಮಗೆ ಲಿವಿಂಗ್ ಏರಿಯಾ, ಅಂದರೆ ಹಾಲ್ ಬರುತ್ತೆ.
ಫಿನಿಶಿಂಗ್ ವರ್ಕ್ ನಡೀತಿದೆ, ಸಣ್ಣ ಪುಟ್ಟ ಟಚಪ್ಗಳಿದೆ, ಮಾಡ್ತಾ ಇದ್ದಾರೆ. ಟಿ ವಿ ಕ್ಯಾಬಿನೆಟ್ಟು ಹಾಗೆ ಪೂಜಾ ರೂಮ್ ಕೂಡ ಈಸ್ಟ್ಗೆ ಮಾಡಿದ್ದಾರೆ. ಸೌತಲ್ಲಿ ನಿಮಗೆ ಪೂಜಾ ಡೋರು ಈಸ್ಟ್ಗೆ ಮಾಡೋದು ಸಾಮಾನ್ಯವಾಗಿ ಕಮ್ಮಿ, ಇದು ಮಾಡಿದ್ದಾರೆ. ಸ್ಪೇಸಸ್ ಆಗಿ ಒಬ್ಬರು ಕೂತು ಪೂಜೆ ಮಾಡ್ಬೋದು, ಅಷ್ಟು ಸ್ಪೇಸಸ್ ಆಗಿದೆ. ಹಾಗೆ ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ ನೋಡಿ. ಇಲ್ಲಿ ನಿಮಗೆ ಇದು ಒಂದು ಡೈನಿಂಗ್ ಟೇಬಲ್ ಥರ ಯೂಸ್ ಮಾಡ್ಬೋದು. ಇದು ನಿಮಗೆ ರಿಮೂವಬಲ್ಲು, ಹಾಗೆ ಫಿಕ್ಸ್ ಏನಿಲ್ಲ, ಕ್ಲೋಸ್ ಮಾಡ್ಕೋಬೋದು. ನೋಡಿ, ಕಿಚನ್ ಕೂಡ ಸ್ಪೇಸಿಯಸ್ ಆಗಿದೆ. ಯಾರೆಲ್ಲ ಒಂದು ಮೈಸೂರಲ್ಲಿ ಮನೆ ತೊಗೊಳ್ಬೇಕು ಅಂತ ನೋಡ್ತಾ ಇರ್ತೀರಾ, ಅವರು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಫ್ರೀ ಪ್ರಾವಿಷನ್ ಮಾಡಿದ್ದಾರೆ ಇಲ್ಲಿ. ಹಾಗೆ ಚಿಮ್ನಿ ಕೂಡ ಫಿಟ್ ಮಾಡಿದ್ದಾರೆ. ಇಡೋದಕ್ಕೆ ಕಬೋರ್ಡ್ ಮಾಡಿದ್ದಾರೆ, ಸಫಿಷಿಯೆಂಟ್ ಆಗಿದೆ. ಓಪನ್ ಕಿಚನ್ ಇದೆ. ಸಿಲಿಂಡರ್ ಲೈನ್ ಔಟ್ಸೈಡ್ ಮಾಡಿದ್ದಾರೆ, ಪೈಪ್ಲೈನ್ ಆಗಿದೆ. ಹಾಗೆ ನಿಮಗೆ ಜಾಗ್ವಾರ್ ಫಿಟ್ಟಿಂಗು ನೋಡಿ. ಇಲ್ಲಿಂದ ನೋಡಿದ್ರೆ ನಿಮಗೆ ಹಾಲು ಮತ್ತು ಪೂಜಾ ರೂಮ್ ಕಾಣುತ್ತೆ. ಕೆಳಗಡೆ ಒಂದು ಬೆಡ್ರೂಮ್ ಇದೆ, ಇದನ್ನ ಕ್ಲೋಸ್ ಮಾಡ್ಕೋಬೋದು ಟೇಬಲ್ನ. ನೋಡಿ, ಇಲ್ಲಿ ನಿಮಗೆ ಕೆಳಗಡೆ ಇರುವಂಥ ಬೆಡ್ರೂಮು ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ, ವಿತ್ ಕಾಟ್ ಇದೆ, ವಿತ್ ಅಟ್ಯಾಚ್ ಕೂಡ ಇದೆ. ರೆಡಿ ಟು ಮೂವ್ ಇರುವಂತಹ ಮನೆ ಇದು. ಇಂಟ್ರೆಸ್ಟೆಡ್ ಬೈರು ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S property in Mysuru, Pradeep ಅಂದ್ಬಿಟ್ಟು. ನೋಡಿ, ಇದು ಬರ್ತಾ ಇದೆ. ಅಂದರೆ ಕೆಲವೊಬ್ಬರು ಕೇಳ್ತಾರೆ ಬೋರ್ ವಾಟ್ರ ಕಬಿನಿ ವಾಟ್ರ್ ಅಂತ, ಹಾಗಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಹಾಗೆ ನಿಮ್ದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, K P S property Mysuru. ನೋಡಿ, ಇದು ಪೂಜಾ ರೂಮು, ನೀರು ಹಾಕಿ ಫಿನಿಶ್ ಮಾಡಿದ್ದಾರೆ. ಹಾಗೆ ನಿಮಗೆ ಇಲ್ಲಿ ಒಂದು ವಾಶ್ ಬೇಷನ್ ಇಟ್ಟಿದ್ದಾರೆ. ಎಲ್ಲೂ ಕೂಡ ಜಾಗ ವೇಸ್ಟ್ ಮಾಡ್ದಂಗೆ ಕವರ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಿಂದೆ ಕೂಡ ಯುಟಿಲಿಟಿ ಇದೆ. ಇಲ್ಲಿ ಒಂದು ಜನರಲ್ ಟಾಯ್ಲೆಟ್ ಇದೆ. ಇದು ಕೂಡ ವೆಸ್ಟರ್ನ್ ಕಮೋಡು ಸ್ಪೇಸಿಯಸ್ ಆಗಿದೆ ಇದು. ಹಾಗೆ ಇದು ಯುಟಿಲಿಟಿ, ಇಲ್ಲಿಗೂ ಕೂಡ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ಸುತ್ತ ನಿಮಗೆ ಜಾಗ ಬರ್ಬೋ ಜ ಸುತ್ತ ಓಡಾಡೋದಕ್ಕೆ ಜಾಗ ಬಿಟ್ಟಿದ್ದಾರೆ. ಸೇಫ್ಟಿ ಮಾಡಿದ್ದಾರೆ. ಸಿಲಿಂಡರ್ಗೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ.
ಹಾಗೆ ಇಲ್ಲಿ ಪಾತ್ರೆ ಗೀತ್ರೆ ತೊಳ್ಕೊಳ್ಳೋದಕ್ಕೆ ಇಲ್ಲ ಒಂದು ಜಾಗನ ಯೂಟಿಲೈಸ್ ಮಾಡಿದ್ದಾರೆ. ಮತ್ತು ನಿಮಗೆ ಸಂಪು ಇಲ್ಲಿ ಬ್ಯಾಕ್ ಸೈಡ್ ಬರುತ್ತೆ, ತೋರಿಸ್ತೀನಿ ಇದನ್ನು. ಯಾಕೆಂದರೆ ಕೆಲವೊಬ್ರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾರೆ, ಸರ್ ಸಂಪು ತೋರಿಸಿಲ್ಲ ಸರ್ ಅಂತ. ಹಾಗಾಗಿ ನೋಡಿ, ಸಂಪು ಇಲ್ಲಿ ಈಶಾನ್ಯ ಮೂಲೆಯಲ್ಲಿ ಸಂಪು ಬರುತ್ತೆ. ಫಸ್ಟ್ ಫ್ಲೋರ್ಲಿ ಯಾವ್ಯಾವ ರೀತಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಫಸ್ಟ್ ಫ್ಲೋರ್ ಅದಕ್ಕೆ ಇದು ನಿಮಗೆ ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ, ಅಂದರೆ ಲಪ್ಪೋ ಥರ ಅಂತ ಹೇಳ್ತಾರೆ, ಅದು ನಿಮಗೆ ಯೂಸ್ ಮಾಡಿದ್ದಾರೆ. ಡಬಲ್ ಸ್ಟೆಪ್ ಯೂಸ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ತಿರ್ಬೋದು, ವೈಟ್ ವೈಟ್ ಕಾಣ್ತಿದೆ, ಡಬಲ್ ಸ್ಟೋನ್ ಯೂಸ್ ಮಾಡಿದ್ದಾರೆ. ಹಾಗೆ ನಿಮಗೆ ಇಲ್ಲಿ ಸನ್ ರೂಫ್ ಕೂಡ ಬಿಟ್ಟಿದ್ದಾರೆ. ಪೂಜಾ ರೂಮ್ಗೆ ಡೈರೆಕ್ಟಾಗಿ ಸನ್ ರೂಫು. ಮೇಲ್ಗಡೆ ನಿಮಗೆ ಎರಡು ಬೆಡ್ ಕೂಡ ಅಟ್ಯಾಚ್. ನೋಡಿ, ಒಂದು ಬಾಲ್ಕನಿ ಇದೆ, ಇಲ್ಲಿ ಒಂದು ರೂಮ್ ಇದೆ, ಹಾಗೆ ಇಲ್ಲಿ ಒಂದು ರೂಮ್ ಇದೆ. ಇಲ್ಲಿ ಒಂದು ಬುಕ್ ರ್ಯಾಕ್ ಮಾಡಿದ್ದಾರೆ, study table, book rack, small hall ಸಿಗುತ್ತೆ. ನೋಡಿ, ಟೀಕೆಲ್ಲ ನಿಮಗೆ ಮಿರರ್ ಫಿನಿಶಿಂಗ್ ತುಂಬ ಮ್ಯಾಟ್ ಫಿನಿಶಿಂಗ್ ಮಾಡಿದ್ದಾರೆ. ನೋಡಿ, ಮೂರು ರೂಮ್ಗೂ ಕಾಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ಅಟ್ಯಾಚು ಮಿರರು ಫಿಟ್ ಆಗಬೇಕು, ಮಿರರ್ ಕೂಡ ಫಿಟ್ ಮಾಡಿಕೊಡ್ತಾರೆ. ಎಂಟೈರ್ ಬಿಲ್ಡಿಂಗು ಜಾಗ ತುಂಬ ನೀಟಾಗಿ ಫಿನಿಶಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದು ಒಂದು ಎರಡನೇ ಬೆಡ್ರೂಮು. ಹಾಗೆ ಮೂರನೇ ಬೆಡ್ರೂಮ್ ಹೋಗೋಣ, ಮಾಸ್ಟರ್ ಬೆಡ್ರೂಮು. ಇದು ಕೂಡ ನಿಮಗೆ ಸ್ಪೇಸಿಯಸ್ ಆಗಿದೆ. ಇದಕ್ಕೆ ವಿತ್ ಬಾಲ್ಕನಿ ಕೂಡ ಮಾಡಿದ್ದಾರೆ. ಕೂಡ ಪ್ರೊವೈಡ್ ಮಾಡಿದ್ದಾರೆ. Sliding water.
ನೋಡಿ, ಇಲ್ಲಿ ನಿಮಗೆ ಅಟ್ಯಾಚ್ ಇದೆ. ಇದು ಕೂಡ ವಾಲ್ ಮೌಂಟೆಡು. ನೋಡ್ಬೋದು ನೀವು, ಎಲ್ಲ ಫಿನಿಶಿಂಗ್ ವರ್ಕಲ್ಲಿ ಇದೆ. ಟೂ ಡೇಸ್ ತ್ರೀ ಡೇಸಲ್ಲಿ ಎಲ್ಲ ಸ್ಪೇಸಿಯಸ್ ಆಗಿ ಬರುತ್ತೆ. ಕ್ವಾಲಿಟಿ ಕೂಡ ಅದೇ ರೀತಿ ಇದೆ. ನೋಡಿ, ಇದು ಬಾಲ್ಕನಿ. ವಿಂಡೋಗಳು ಕೂಡ ತುಂಬ ಜಾಸ್ತಿ ಇಟ್ಟಿದ್ದಾರೆ ಬೆಳಕಿಗೋಸ್ಕರ. ಇದು ಬಾಲ್ಕನಿ ಬರುತ್ತೆ. ಇಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಈಗ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ಅಲ್ಲಿ ನಿಮಗೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿರ್ತಾರೆ. ಬಟ್ಟೆ ವಾಶ್ ಮಾಡೋದಕ್ಕೆ ಕೂಡ ಪ್ರೊವೈಡ್ ಮಾಡಿರ್ತಾರೆ. ಹಾಗೆ ಬಟ್ಟೆ ಕೂಡ ಆರ ಹಾಕಬೋದು, ಆ ರೀತಿ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಥಿಂಗ್ಸ್ ಎಲ್ಲ ಇಟ್ಟಿದ್ದಾರೆ, ಎಲ್ಲ ಫಿನಿಶ್ ಮಾಡಿಕೊಡ್ತಾರೆ. ನೋಡಿ, ಇದು ನಿಮಗೆ ಡ್ಯಾಂಪ್ ಪ್ರೂಫ್ ಪೇಂಟ್ ಆಗಿದೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ನು. ಹಾಗೆ ನಾನು ನಿಮಗೆ ಹೇಳ್ದಂಗೆ ಸೋಲಾರ್ಗೆ ಮತ್ತು ನಿಮಗೆ ಇಲ್ಲಿ ಕೂಡ ಮಾಡ್ಬೋದು. ಇದೇ ಥರ ವೀಡಿಯೋಗಳನ್ನ ನೋಡ್ತಾರೆ, ದಯವಿಟ್ಟು ಸಪೋರ್ಟ್ ಮಾಡಿ. Thank you friends, thank you very much. ಇದೇ ಥರ ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬ್ನ ಕಂಪ್ಲೀಟ್ ಮಾಡೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you, thank you very much.